ಬೆಳಗಾವಿಯಲ್ಲಿ ಅದ್ದೂರಿ ಗಣೇಶ ವಿಸರ್ಜನೆ ಮೆರವಣಿಗೆ ಸತತ 20 ಗಂಟೆಯಿಂದ ನಡೀತಾ ಇರುವಂತಹ ಗಣಪತಿಯ ಮೆರವಣಿಗೆ ರಾತ್ರಿಯಿಂದ ಕುಪ್ಪಳಿಸಿದ್ರು ಕಮ್ಮಿ ಆಗದ ಯುವಕರ ಉತ್ಸಾಹ. ಕಪಿಲೇಶ್ವರ ಮಾರ್ಗ, ಶಿವಾಜಿ ಗಾರ್ಡನ್ ಮಾರ್ಗದಲ್ಲಿ ಮೆರವಣಿಗೆ, ಸಾಲಾಗಿ ಬರುತ್ತಿರುವ ಗಣಪತಿ ಮೂರ್ತಿಗಳ ಭವ್ಯ ಮೆರವಣಿಗೆ. ಕಪಿಲೇಶ್ವರ ಹೊಂಡದಲ್ಲಿ 7 ಕ್ರೇನ್ಗಳ ಮುಖಾಂತರವಾಗಿ ವಿಸರ್ಜನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ 100ಕ್ಕೂ ಅಧಿಕ ಗಣಪತಿ ಮೂರ್ತಿಗಳ ವಿಸರ್ಜನೆಯನ್ನು ಕೂಡ ಮಾಡಲಾಗಿದೆ. ನೋಡಿ, ಸಾಲಾಗಿ ಬರ್ತಾ ಇದೆ ಗಣಪತಿಯ ಮೂರ್ತಿಗಳು. ಇದನ್ನ ಭವ್ಯ ಮೆರವಣಿಗೆಯನ್ನ ನೋಡೋದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಆಗಮಿಸ್ತಾ ಇರುವಂಥದ್ದು. ಅಕ್ಕಪಕ್ಕದ ರಾಜ್ಯದಿಂದಲೂ ಕೂಡ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳಲಾಗ್ತಾ ಇತ್ತು. ಈಗಾಗಲೇ 100ಕ್ಕೂ ಅಧಿಕ ಗಣಪತಿಗಳ ವಿಸರ್ಜನೆ ಕಾರ್ಯವನ್ನು ಮಾಡಲಾಗಿದೆ. ಅಲ್ಲಿನ ದೃಶ್ಯ ನೋಡೋದಕ್ಕೆ ಚಂದ ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತ. ಒಂದಕ್ಕಿಂತ ಒಂದು ಚಂದದ ಗಣಪತಿ.
ಕುಂದಾನಗರಿ ಬೆಳಗಾವಿಯಲ್ಲಿ ಐತಿಹಾಸಿಕ ಗಣೇಶ ವಿಸರ್ಜನೆ ಮೆರವಣಿಗೆ ಮುಂದುವರೆದಿದೆ ಅಂತ ಹೇಳ್ಬೋದು. ನಿನ್ನೆ ಸಾಯಂಕಾಲ 4 ಗಂಟೆಗೆ ಆರಂಭಗೊಂಡಂತ ಗಣೇಶ ವಿಸರ್ಜನೆ ಮೂರ್ತಿಯ ಮೆರವಣಿಗೆ ಇನ್ನೂ ಕೂಡ ಮುಂದುವರೆದಿದೆ. ಬೆಳಗಾವಿಯ ಏನು ಹುತಾತ್ಮ ಚೌಕದಿಂದ ಗಣೇಶ ಮೂರ್ತಿ ವಿಸರ್ಜನೆಯ ಒಂದು ಆರಂಭವಾಗಿತ್ತು. 4 ಕಿಲೋಮೀಟರ್ ಒಂದು ಗಣೇಶ ವಿಸರ್ಜನೆ ಮೆರವಣಿಗೆ ಮಾರ್ಗವಾಗಿ ಆಯಿತು. ಈಗ ಕಪಿಲೇಶ್ವರ ಹೊಂಡದಲ್ಲಿ ಒಂದು ಗಣೇಶ ಮೂರ್ತಿಗಳ ವಿಸರ್ಜನೆ ಆಗ್ತಾ ಇದೆ. ಅಂದ್ರೆ ನಿನ್ನೆ ಸಾಯಂಕಾಲ 4 ಗಂಟೆಗೆ ಆರಂಭಗೊಂಡಂತ ಗಣೇಶ ವಿಸರ್ಜನೆ ಮೂರ್ತಿಗಳ ವಿಸರ್ಜನೆ ಇದೆ, ಅದು ಮುಂದುವರೆದಿದೆ. ಯಾಕಂದ್ರೆ ಬೆಳಗಾವಿ ನಗರದಲ್ಲಿ 400ಕ್ಕಿಂತ ಅಧಿಕ ಒಂದು ಸಾರ್ವಜನಿಕ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದರಲ್ಲೂ ವಿಶೇಷವಾಗಿ ಏನಂದ್ರೆ ಸ್ವಾತಂತ್ರ್ಯ ಹೋರಾಟದ ಒಂದು ಕಿಚ್ಚು ಹೊತ್ತಿಸೋದಕ್ಕಾಗಿ ಬಾಲ್ ಗಂಗಾಧರ್ ತಿಲಕರು ಬೆಳಗಾವಿಯಲ್ಲಿ ಸಾರ್ವಜನಿಕ ಗಣೇಶ ಮೂರ್ತಿಗಳ ವಿಸರ್ಜನೆ ಮಾಡುವಂತ ಒಂದು ಕೆಲಸವನ್ನು ಮಾಡಿರ್ತಾರೆ. ಹಾಗಾಗಿ ಏನು ಬೆಳಗಾವಿಯಲ್ಲಿ ಆ ಒಂದು ಸಂಪ್ರದಾಯ ಏನಿದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಬರುತ್ತೆ. ಮುಂಬೈ, ಪುಣೆ ಬಳಿಕ ಅತಿ ಹೆಚ್ಚು ಗಣೇಶ ಏನು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಭವ್ಯ ಮೆರವಣಿಗೆ ನಡೆಯುವಂತದ್ದು ಕುಂದಾನಗರಿ ಬೆಳಗಾವಿಯಲ್ಲಿ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನು ನಿನ್ನೆ ಸಾಯಂಕಾಲ 4 ಗಂಟೆಗೆ ಆರಂಭಗೊಂಡಂತ ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ಏನಿದೆ ಅದು ಇನ್ನೂ ಕೂಡ ಮುಂದುವರೆದಿದೆ. ಇನ್ನೂ ಕೂಡ ಏನು 100ಕ್ಕೂ ಅಧಿಕ ಗಣೇಶ ಮೂರ್ತಿಗಳ ಒಂದು ವಿಸರ್ಜನೆ ಆಗಬೇಕಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಏನಂದ್ರೆ ನಿನ್ನೆ ಸಾಯಂಕಾಲ ಆರಂಭಗೊಂಡಂತ ಗಣೇಶ ಮೂರ್ತಿಗಳ ವಿಸರ್ಜನೆ ನಿರಂತರವಾಗಿ ನಡೀತಾ ಇದ್ದಾವೆ. 1 ಗಂಟೆಗೆ ಒಂದು ಕನಿಷ್ಠ 5 ಗಣೇಶ ಮೂರ್ತಿಗಳ ವಿಸರ್ಜನೆ ಮಾಡೋದಕ್ಕೆ ಮಾತ್ರ ಸಾಧ್ಯವಾಗುತ್ತೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಏನು ಕಪಿಲೇಶ್ವರ ಗುಡಿ ಬಳಿಯಲ್ಲಿ ಇರ್ತಕ್ಕಂಥ ಏನು ರೈಲ್ವೆ ಮೇಲ್ಸೇತುವೆ. ಇಲ್ಲಿ ರೈಲ್ವೆ ಮೇಲ್ಸೇತುವೆ ಮೇಲೆ ಗಣೇಶ ಮೂರ್ತಿಗಳು ಬರ್ತಾ ಇದಾವೆ. ಬೆಳಗಾವಿ ನಗರದ ನಾನಾ ಭಾಗದಲ್ಲಿ ಕುಳಿತುಕೊಂಡಂತ ಬೃಹತ್ ಗಣೇಶ ಮೂರ್ತಿಗಳಿದಾವೆ. ಆ ಗಣೇಶ ಮೂರ್ತಿಗಳು ಈಗ ಬರ್ತಿರ್ತಕ್ಕಂಥದ್ದು. ಇನ್ನೂ ಕೂಡ ಏನು ಇಲ್ಲಿವರೆಗೆ ಒಂದು 15 ಲಕ್ಷ ಜನ ಏನು ಬೆಳಗಾವಿಯಲ್ಲಿ ಒಂದು ಈ ಗಣೇಶ ಮೂರ್ತಿ ವಿಸರ್ಜನೆಗೆ ಒಂದು ಜನರು ಸಾಕ್ಷಿಯಾಗಿದ್ದಾರೆ ಅಂತ ಹೇಳ್ಬೋದು. ನಾನು ತೋರಿಸ್ತಾ ಬೆಳಗಾವಿಯ ಗಣೇಶ ಮೂರ್ತಿ ವಿಸರ್ಜನೆಗೆ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದ್ದಾವೆ. ಬೃಹತ್ ಆಕಾರದ ಗಣೇಶ ಮೂರ್ತಿಗಳನ್ನ ಏನು ಕ್ರೇನ್ ಮೂಲಕ ಎತ್ತುವ ಮೂಲಕ ಅದನ್ನ ಏನಂದ್ರೆ ನೀರಿನಲ್ಲಿ ಒಂದು ವಿಸರ್ಜನೆ ಮಾಡುವಂತ ಕೆಲಸವನ್ನ ಕೂಡ ನಿರಂತರವಾಗಿ ನಡೀತಾ ಇದೆ. ಅಂದ್ರೆ 4000 ಜನ ಏನು ಪೊಲೀಸ್ ಸಿಬ್ಬಂದಿಗಳಿದ್ದಾರೆ. ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ ಕರ್ತವ್ಯಕ್ಕೆ ಬಂದಂತ ಪೊಲೀಸ್ ಸಿಬ್ಬಂದಿಗಳು ಇನ್ನೂ ಕೂಡ ಕರ್ತವ್ಯದಲ್ಲಿದ್ದಾರೆ. ಅಂದ್ರೆ ನಿರಂತರವಾಗಿ ಯಾವುದೇ ರೀತಿ ಅಹಿತಕರ ಘಟನೆಗಳಾಗದಂತೆ ಒಂದು ಈ ಒಂದು ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಅದರ ಜೊತೆಗೆ ಪ್ರತಿಯೊಂದು ಗಣೇಶ ಮೂರ್ತಿಯ ಮೆರವಣಿಗೆ ಮಾರ್ಗದುದ್ದಕ್ಕೂ CC ಕ್ಯಾಮೆರಾಗಳ ಜೊತೆಗೆ ಡ್ರೋನ್ ಕ್ಯಾಮೆರಾಗಳನ್ನು ಬಳಸುವ ಮೂಲಕ ಇವಾಗ ಏನು ಹದ್ದಿನ ಕಣ್ಣನ್ನು ಇಡಿಸುವಂತ ಕೆಲಸ ಮಾಡಿದ್ದಾರೆ. ಬೆಳಗಾವಿ ಪೊಲೀಸ್ ಕಮಿಷನರ್ ಏನು ಭೂಷಣ್ ಬೋರ್ಸೆ ಸೇರಿದಂತೆ DCP Narayan Barmani ಒಳಗೊಂಡಂತ ಏನು ನೇತೃತ್ವದ ತಂಡ ಏನಿದೆ, ಆ ತಂಡ ಕೂಡ ಒಂದು ಇಡೀ ಒಂದು ಈ ಒಂದು ಗಣೇಶ ಮೆರವಣಿಗೆ ಅಚ್ಚುಕಟ್ಟಾಗಿ ಒಂದು ಭದ್ರತೆಯನ್ನ ನಿಯೋಜಿಸಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಏನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, DJ song ಆಗಿರ್ಬೋದು, ಜೊತೆಗೆ ಆ ಒಂದು DJ ಸಾಂಗಿಗೆ ಜನ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಅಂದ್ರೆ 24 ಗಂಟೆ ಇದು ಈ ಒಂದು ಗಣೇಶ ಮೂರ್ತಿ ವಿಸರ್ಜನೆ ಏನಿದೆ ಇವತ್ತು ಸಂಜೆವರೆಗೂ ಕೂಡ ನಡೆಯುವಂತ ಸಾಧ್ಯತೆ ಇದೆ. ಈಗಿರ್ತಕ್ಕಂಥ ಗಣೇಶ ಮೂರ್ತಿಗಳು ನಾನು ತೋರಿಸ್ತೀನಿ ಯಾವ ರೀತಿ ಸರತಿ ಸಾಲಿನಲ್ಲಿ ಗಣೇಶ ಮೂರ್ತಿಗಳು ನಿಂತ್ಕೊಂಡಿದ್ದಾವೆ. ಪ್ರತಿಯೊಂದು ಗಣೇಶ ಮೂರ್ತಿಗಳು ಉತ್ಸವ ಮಂಡಳಿಗಳಿದ್ದಾವೆ. ಆ ಒಂದು ಉತ್ಸವ ಮಂಡಳಿಗಳು DJ music ಮುಂದೆ ಕುಣಿದು ಕುಪ್ಪಳಿಸಿರ್ತಕ್ಕಂಥದ್ದು, ಪಟಾಕಿ ಸಿಡಿಸಿ ಒಂದು ಸಂಭ್ರಮಿಸ್ತಾ ಇದ್ದಾರೆ. ಸಾಕಷ್ಟು ಜನ ಒಂದು ಏನು ಗಣೇಶ ಅಭಿಮಾನಿಗಳಿದ್ದಾರೆ, ಅವರನ್ನ ಮಾತಾಡ್ತೀನಿ. ಪ್ರಮುಖವಾಗಿ ಏನ್ ಖುಷಿ ಆಗ್ತಾ ಇದೆ ಅಮ್ಮ?
कन्नड़ नहीं आता मुझे, ಹಿಂದಿ.
ಅವ್ರು ಮಾತಾಡ್ತಾನ ಏನ್ರಿ ಹೇಗೆ ಗಣಪತಿ?
ತುಂಬಾ ತುಂಬಾ ಚೆನ್ನಾಗಿತ್ತು ಸರ್. ಚೆನ್ನಾಗಿದೆ, ಚೆನ್ನಾಗಿರ್ತಾ ಇರುತ್ತೆ. ಪ್ರತಿ ವರ್ಷ ಇದೇ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ.
ಅಪ್ಪಿ ಏನ್ ಖುಷಿ ಆಗ್ತಾ ಇದೆ ಗಣೇಶ ಮೆರವಣಿಗೆ ನೋಡಿ ಏನ್ ಅನಿಸ್ತಾ ಇದೆ?
ಇದು ನಮ್ದು ಬೆಳಗಾವದ ಮೆರವಣಿಗೆ ಎಲ್ಲಕ್ಕಿಂತ ತುಂಬಾ ಚೆನ್ನಾಗಿದೆ. ಎಲ್ಲರೂ ದೂರ ದೂರದಿಂದ ಬಂದು ನೋಡ್ತಾರೆ ಮೆರವಣಿಗೆ ಎಲ್ಲ.
ಮುಂಬೈ ಪುಣೆ ಬಳಿಕ ಬೆಳಗಾವ್ನಾಗ ಇಷ್ಟ ಅದ್ದೂರಿ ಆಗೋದು
ಅದು ಬೆಳಗಾವಿ ಪುಣೆಕ್ಕಿಂತ ಮುಂಬೈಕ್ಕಿಂತ ಕಡಿಮೆ ಇಲ್ಲ, ಚೆನ್ನಾಗಿದೆ.
ಇದು ಏನಂದ್ರೆ ಬೆಳಗಾವಿಯಲ್ಲಿ ಗಣೇಶ ಮೂರ್ತಿಗಳ ವಿಸರ್ಜನೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಕ್ರೇನ್ ಮೂಲಕ ಗಣೇಶ ಮೂರ್ತಿಯನ್ನ ಮೇಲೆತ್ತುವಂತ ಕೆಲಸವನ್ನ ಈಗ ಏನು ಮಹಾನಗರ ಪಾಲಿಕೆ ವ್ಯವಸ್ಥೆ ಮಾಡಲಾಗಿದೆ. ಗಣೇಶ ವಿಸರ್ಜನೆಗೆ ಬೇಕಾದಂತ ಅಚ್ಚುಕಟ್ಟಾದಂತ ವ್ಯವಸ್ಥೆಯನ್ನು ಕೂಡ ಮಹಾನಗರ ಪಾಲಿಕೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ಕುಂದಾನಗರಿ ಬೆಳಗಾವಿಯಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ಏನಿದೆ ಮತ್ತೊಂದು ಇತಿಹಾಸ, ಮತ್ತೊಂದು ಮೈಲಿಗಲ್ಲು ಬರಿತಾ ಇದೆ ಅಂತ ಹೇಳ್ಬೋದು. ಪ್ರತಿ ವರ್ಷದಿಂದ ವರ್ಷ ಗಣೇಶ ಮೂರ್ತಿಗಳ, ಸಾರ್ವಜನಿಕ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಗಣೇಶ ಮೂರ್ತಿಯ ಮೆರವಣಿಗೆ ಏನಿದೆ, ಮೆರವಣಿಗೆ ಕೂಡ ಒಂದು ವಿಳಂಬ ಆಗುವ ಅಂದ್ರೆ ಪ್ರತಿ ವರ್ಷದ ವರ್ಷ ಗಣೇಶ ಮೂರ್ತಿ ಏನು ಆ ವಿಸರ್ಜನೆ ಏನಿದೆ ಸಂಪೂರ್ಣವಾಗಿ ಸಂಪನ್ನ ಆಗಬೇಕಂದ್ರೆ ಸಂಜೆ ವೇಳೆವರೆಗೂ ಕೂಡ ಗಣೇಶ ಮೂರ್ತಿ ವಿಸರ್ಜನೆ ಆಗುವಂತ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಗಣೇಶ್ ಗಣೇಶ್ ಮೌರ್ಯ, ಗಣಪತಿ ಬಪ್ಪ ಮೌರ್ಯ, ಪುಟ್ಟ ಪುಟ್ಟ ಲೋಕರ್ಯ ಅನ್ನುವಂಥ ಒಂದು ಏನು ಭಕ್ತಿಯಿಂದ ಒಂದು ಜಯಘೋಷ ಹಾಕುವ ಮೂಲಕ ಏನು ಗಣೇಶನಿಗೆ ಏನು ಅಂತಿಮ ವಿದಾಯವನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಿ, TV5 Belagavi.